ಈಗ ಸರ್ಕಾರದ ಉಚಿತ ಸೌಲಭ್ಯಗಳೆಲ್ಲ ಕೊಡ್ತಾ ಇದಾರಲ್ಲ, ಬರ್ತಾ ಇದೆಯಲ್ಲ?
ಒಂದು ತಿಂಗಳು ಬಂದಿದೆ, ಆಮೇಲೆ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ.
ಆರ್ಥಿಕ ಪರಿಸ್ಥಿತಿ ನೋಡಿದರೆ ಫ್ರೀ ಕೊಡ್ತಕ್ಕಂಥದ್ದನ್ನು ಕೆಟ್ಟದು.
ಇದೇನು ಸ್ಕೀಮ್ ತಗೊಂಡು ಬರ್ತಾರೋ ಅದೇ ದುಡ್ಡೇ ಎಜುಕೇಷನ್ನು, ಹಾಸ್ಪಿಟಲ್ಲು, ನೀರಾವರಿ ಫ್ರೀ ಮಾಡಿಬಿಟ್ರೆ ಇನ್ಯಾವುದು ಕೇಳಲ್ಲ ಸರ್ ಜನ, ಪಬ್ಲಿಕ್ಸು.
ಈಗ ಪ್ರಾವಿಷನ್ ಸ್ಟೋರ್ಗೆ ನಾವು ಮುಂಚೆ ಹೋದರೆ ಒಂದು ಮೂರು ನಾಲ್ಕು ಸಾವಿರ ಆಗ್ತಿತ್ತು, ಈಗ ಡಬಲ್ ಆಗ್ತಾ ಇದೆ. ನಮ್ಗೆ ಕೋಪ ಬರ್ತಾ ಇದೆ.
ಈಗಲೇ ಕೊಡಬಾರ್ದು ಅಂತ ಇದ್ದೀರಲ್ಲ, ಇನ್ನು ಐದು ವರ್ಷಕ್ಕೆ ಒಂದು ಕೊಟ್ಬಿಟ್ರೆ ಏನಾಗುತ್ತೆ?
ಇನ್ನು ಹಲವಾರು ಯೋಜನೆಗಳು ಬರ್ತಾವೆ. ಆರ್ಥಿಕ ಪರಿಸ್ಥಿತಿ ಟ್ಯಾಕ್ಸ್ ಗೀಕ್ಸ್ ಜಾಸ್ತಿ ಹಾಕಿ ಅವ್ರಿಗೆ ಕೊಡ್ತಾರೆ. ಕೆರೆಗೆ ನೀರು ಕೆರೆ ಚೆಲ್ತಾರೆ ರೀ.
ಸರ್, ಜನಕ್ಕೆ ಏನು ಮಾಡಬೇಕು ಮಾಡಲ್ಲ ಜನ. ಏನಂದರೆ ಭಿಕ್ಷೆ ಹಾಕ್ತೀವಿ, ಭಿಕ್ಷೆ ಮಾಡಿಕೊಂಡು ಭಿಕ್ಷೆ ತಿನ್ಕೊಂಡೇ ಬದುಕಿ, ನೀವು ಯಾರು ಉದ್ಧಾರ ಆಗಬೇಕಂದ್ರೆ ಮ ಈ ಗೌರ್ಮೆಂಟ್ಗಳು ಮಾಡೋದು. ಇನ್ನೇನು ಜನ ಉದ್ಧಾರ ಮಾಡೋಕ್ಕೆ ಮಾಡ್ತಾ ಇಲ್ಲ.
ಯಾರಿಗೋ ಒಬ್ರಿಗೆ ಓಟ್ ಹಾಕಿದೆ, ಅದರಿಂದ ಈ ಥರ ತೊಂದರೆ ಆಗ್ತಾಯಿದೆ. ಅದೆಲ್ಲ ಯೋಚನೆ ಮಾಡಿ ನೀನು ಓಟ್ ಹಾಕ್ಬೇಕಾಗಿತ್ತಲ್ಲ. ಅಲ್ಲ, ನನಗೆ ದುಡ್ಡು ಸಿಕ್ತು, ಯಾವ ಕಾಳು ನನ್ನ ಮಗ ಟ್ಯಾಕ್ಸ್ ಕಟ್ಟಿದ್ದಾನೋ ಅವಂದೋಯ್ತು, ನನಗೇನು ಬೇಕು, ನನಗೆ ಸಿಗ್ತಾ ಇಲ್ವಾ ಅನ್ನೋ ಲೆಕ್ಕದಲ್ಲಿ ಮಾಡೋದ್ರಿಂದ ಕಂಡಾಪಟ್ಟೆ ಲಕ್ಷಗಟ್ಟಲೆ ನಷ್ಟ ಮಾಡಿಕೊಂಡು ಐನೂರು ಸಾವಿರ ಎರಡು ಸಾವಿರ ಇಸ್ಕೊಳ್ಳೋದು ಸರಿ ಇಲ್ಲ ಅನಿಸುತ್ತೆ.
ಯಾವ ಫ್ರೀನ್ ಬೇಡ ನಮಗೆ, ಫ್ರೀನೇ ಬೇಡ, ಮಾಮೂಲಿ ಇದ್ದಾಗಿದ್ದರೆ ಒಳ್ಳೆಯದು.
ಈಗ ಸರ್ಕಾರದ ಉಚಿತ ಸೌಲಭ್ಯಗಳೆಲ್ಲ ಕೊಡ್ತಾ ಇದಾರಲ್ಲ, ಬರ್ತಾ ಇದೆಯಲ್ಲ?
ಇಲ್ಲ ಸರ್, ಬರ್ತಾ ಇಲ್ಲ.
ಒಂದು ತಿಂಗಳು ಬಂದಿಲ್ವಾ?
ಒಂದು ತಿಂಗಳು ಬಂದಿದೆ, ಆಮೇಲೆ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ.
ಒಂದು ತಿಂಗಳು ಬಂದಿದೆ ಅಂದರೆ ಡಾಕ್ಯುಮೆಂಟ್ ಸರಿ ಇದೆ ನಿಮ್ಮದು?
ಹಾಂ, ಕರೆಕ್ಟ್ ಇದೆ, ಎಲ್ಲ ಕರೆಕ್ಟ್ ಇದೆ.
ಮತ್ತೆ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಎಲ್ಲ ಕೊಡ್ತಾ ಇದೀವಲ್ಲ, ಯಾರೇ ಬರಲ್ಲ ಅಂದಿದ್ದು ಅಂತ ಹೇಳಿದ್ದಾರೆ.
ಹಾಂ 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 ಇಲ್ಲ ಸರ್, ನಾವು ನೋಡಿದ್ವಿ, ಅದು ಬಂದಿದೆ. ಪ ಪ ನಮ್ಮ ಮಿಸ್ಸಸ್ದು ಬಂತು, ಎರಡು ಸಾವಿರದ ಗೃಹಲಕ್ಷ್ಮಿದು ಒಂದು ತಿಂಗಳು ಬಂತು, ಆಮೇಲೆ ಬರಲೇ ಇಲ್ಲ.
ಅಪ್ಲೈ ಮಾಡಿ ಎಷ್ಟು ತಿಂಗಳಾಗಿತ್ತು?
ಅಪ್ಲೈ ಮಾಡಿ ಅವರು ಹೇಳಿದ್ರಲ್ವ, ಆ ಟೈಮ್ ಡೇ ಲಾಸ್ಟ್ ಡೇಟ್ ಇತ್ತು ನೋಡಿ, ಆ ಲಾಸ್ಟ್ ಡೇಟ್ ಟೈಮಲ್ಲಿ ಆವಾಗ ಅಪ್ಲೈ ಮಾಡಿಬಿಟ್ವಿ.
ಮತ್ತೆ ನುಡ್ದಂತೆ ನಡೆದಿದ್ದೀವಿ ಅಂತೆಲ್ಲ ಹೇಳ್ತಾರೆ.
ಹಾಂ, ಇಲ್ಲ ಸರ್, ಖಂಡಿತ ಇಲ್ಲ, ಇಲ್ಲ ಇಲ್ಲ ಇಲ್ಲ. ಸೊ ಸ್ವಲ್ಪ ಮಾತ್ರ ಆಮೇಲೆ ಹೇಳ್ತಾ ಇದ್ದಾರೆ ಅಷ್ಟೇ, ಅದು ಬರ್ತಾ ಇಲ್ಲ.
ಈಗ ಕರೆಂಟ್ ಫ್ರೀ ಕೊಟ್ಟ ಮೇಲೆ ಕರೆಂಟ್ ತೆಗಿಯೋದು ಜಾಸ್ತಿ ಆಗಿದೆ ಅಂತಲ್ಲ, ಹೆಂಗೆ ಕತೆ?
ಹಾಂ ಹಾಂ ಮಾಡ್ತಾ ಇದ್ದಾರೆ ಸರ್, ಹೌದು ಹೌದು ಮಾಡ್ತಾಯಿದೆ. ಕ ನಿಜ ನಿಜ, ಅದು ಒಪ್ಕೋತೀವಿ ನಾವು. ಹಾಂ, ನಾವು
ಅಲ್ಲ, ಅಂದರೆ ಅವರು ಸದನದಲ್ಲೆಲ್ಲ ಹೇಳಿದ್ದಾರೆ, ನಾವು ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಐದು ಗ್ಯಾರಂಟಿ ನುಡ್ದಂತೆ ನಡೆದಿದ್ದೀವಿ ಅಂತ.
ಒಂದೊಂದು ಒಂದೊಂದು ನಿಜ, ಒಂದೊಂದು ಸುಳ್ಳು ಆಗಿದೆ ಸರ್, ಖಂಡಿತ ಖಂಡಿತ.
ಈಗ ನೆಕ್ಸ್ಟು ಚುನಾವಣೆ ಬರ್ತಾಯಿದೆ, ಕೇಂದ್ರ ಚುನಾವಣೆ. ಮೋದಿ ವರ್ಸಸ್ ಇಪ್ಪತ್ತೆಂಟು ಪಕ್ಷ, ಯಾರು ಬಂದರೆ ಒಳ್ಳೇದಂತೀರಾ?
ಹಾಂ, ಮೋದಿ ಬಂದ್ರೇ ಒಳ್ಳೇದು ಸರ್. ಯಾಕಂದರೆ ಅವ್ರಿಗೆ ಎಲ್ಲನೂ ಚೆನ್ನಾಗಿ ಗೊತ್ತಿದೆ. ಈಗ ಹೊರ ಹೊರದೇಶಗಳಿದ್ದಾರೆ ನೋಡಿ, ಇಂಟರ್ನ್ಯಾಷನಲ್ಸು ಅವ್ರದ್ದೆಲ್ಲನೂ ತುಂಬ ಕಾಂಟ್ಯಾಕ್ಟ್ ಇದೆ. ಇವಾಗ ನೋಡಿ, ಇಲ್ಲ ಅಂದಿದ್ರೆ ಅವರು ಮೋದಿ ಇಲ್ಲ ಅಂದಿದ್ರೆ ಇಂಡಿಯಾ ಪಾಕಿಸ್ತಾನ ವಾರು ನೋಡಿ, ಅವ್ರು ಎಷ್ಟು ಜನ ಬಂದು ಇಲ್ಲಿ ಉಗ್ರಗಾಮಿಗಳನ್ನೆಲ್ಲ ಕಳಿಸಿ ಇದು ಮಾಡ್ತಾರೆ ನೋಡಿ. ಅದನ್ನೆಲ್ಲ ಇವಾಗ ಜಮ್ಮು ಕಾಶ್ಮೀರದಲ್ಲಿ ಇದಾಯ್ತು ನೋಡಿ, ಅದೆಲ್ಲ ಇವಾಗ ಸ್ಟಾಪ್ ಮಾಡಬೇಕಂದ್ರೆ ಚೈನಾದವರು, ಫಾರ್ ಎಕ್ಸಾಂಪಲ್ ಚೈನಾದವರು ಬಂದು ಇದು ಮಾಡ್ತಾಯಿದ್ದಾರೆ, ಪ್ರಯತ್ನ ಪಡ್ತಾ ಇದ್ದಾರೆ.
ಅವರು ಪ್ರಯತ್ನ ಪಡ್ತಾ ಇದ್ರು.
ಅದನ್ನೆಲ್ಲ ಕಂಟ್ರೋಲ್ಗೆ ಬರಬೇಕು ಅಂದರೆ ಮೋದಿ ಅವರು ಸ ಫುಲ್ ಸ್ಟ್ರಾಂಗ್ ಮ್ಯಾನ್ ಅಲ್ವಾ, ಅದಕ್ಕೋಸ್ಕರ ಅದು ಬಿ ಜೆ ಪಿನೇ ಬಂದರೆ ಒಳ್ಳೇದು ಅನ್ಸುತ್ತೆ ನಮಗೆ.
ರಾಹುಲ್ ಗಾಂಧಿ ಅವ್ರು ಗಡ್ಡ ಬಿಟ್ಬಿಟ್ಟು ನಾನು ತಪಸ್ವಿ ನನಗೂ ಆಗುತ್ತೆ ಅಂತಾರಲ್ಲ.
ಹಾಂ, ಇಲ್ಲ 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 ಸರ್, ಫುಲ್ ಎಕ್ಸ್ಪೀರಿಯನ್ಸ್ ಇಲ್ಲ ಅವ್ರಿಗೆ. ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಏನೂ ಇಲ್ಲ, ಅದೆಲ್ಲ ಆಗೋದು ಆಗದೇ ಇರೋ ಕೆಲಸ ಸರ್ ಅದು. ಮೋ ಮೋದಿ ಅವ್ರಿಗೆ ಅದು ತುಂಬ ಎಕ್ಸ್ಪೀರಿಯನ್ಸ್ ಇದೆ, ಅವ್ರ ಕಷ್ಟನೂ ಗೊತ್ತು, ಆಮೇಲೆ ಬೇರೆ ಹೊರದೇಶಗಳ ಕಾಂಟ್ಯಾಕ್ಟ್ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಆದ್ದರಿಂದ ಅವ್ರದ್ದು ಒಳ್ಳೆ ವ್ಯಕ್ತಿ ಅಂತ ನಾವು ಹೇಳ್ತೀವಿ.
ಆರ್ಥಿಕ ಪರಿಸ್ಥಿತಿ ನೋಡಿದರೆ ಫ್ರೀ ಕೊಡ್ತಕ್ಕಂಥದ್ದನ್ನು ಕೆಟ್ಟದು.
ಖಂಡಿತ.
ಹೌದು,
ಈಗಲೇ ಕೊಡ್ಬಾರ್ದು ಅಂತ ಇದ್ದೀರಲ್ಲ, ಇನ್ನು ಐದು ವರ್ಷಕ್ಕೆ ಒಂದು ಕೊಟ್ಬಿಟ್ರೆ ಏನಾಗುತ್ತೆ ಅಂತ?
ಕೊಡ್ತಾರೆ. ಇನ್ನೂ ಹಲವಾರು ಯೋಜನೆಗಳು ಬರ್ತಾವೆ. ಆರ್ಥಿಕ ಪರಿಸ್ಥಿತಿ ಟ್ಯಾಕ್ಸ್ ಗೀಕ್ಸ್ ಜಾಸ್ತಿ ಹಾಕಿ ಅವ್ರಿಗೆ ಕೊಡ್ತಾರ.
ಅಂದ್ರೆ
ಕೆರೆಗೆ ನೀರು ಕೆರೆ ಚೆಲ್ತಾರ್ರಿ,
ಅಂದ್ರೆ ಟ್ಯಾಕ್ಸ್ ಕಟ್ಟೋರು ಕಟ್ತಾ ಇರಬೇಕು, ತಗೊಳೋರು
ಅಂದ್ರೆ ಇನ್
ಕಟ್ತಾರ.
ತಗೊಂಡು.
ಹೌದು,
ಸೊ ಮುಂದಿನ ವರ್ಷ ಕೇಂದ್ರ ಚುನಾವಣೆ ಬರ್ತಾ ಇದೆ,
ಸತ್ಯ ಉಳಿಬೇಕು, ನ್ಯಾಯ ಉಳಿಬೇಕು, ಸೌಕರ್ಯ ಎಲ್ಲ ಒಂದು ಈಕ್ವಲ್ ಆಗ್ಬೇಕು, ಬಡವರು ಸೌಕರ್ಯ ಎಲ್ಲ ಈಕ್ವಲ್ ಆಗ್ಬೇಕು. ಆವಾಗ ನಮ್ಮ ದೇಶ ಉದ್ಧಾರ ಆಗೋದು.
ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ಅದೆಲ್ಲ ಮುಂದ್ಲ ಕತೆ, ನಾವು ಅದನ್ನೆಲ್ಲ ಹೇಳ್ಬಾರ್ದ್ರಿ.
ಮೋದಿಯವ್ರು ಆಗ್ಬೇಕಾ, ರಾಹುಲ್ ಗಾಂಧಿ ಆಗ್ಬೇಕಾ, ಇಲ್ಲ ಬೇರೆಯವ್ರು?
ಆದರೆ ರೀ ನಾವು ಹೇಳೋದು ಕೇಳ್ರಿ, ಸತ್ಯವಾಗಿ ಯಾರು ಇರ್ತಾರ ಅವ್ರು ಅಲ್ಲೇ ಕುಂದಿರ್ತಾರ್ರಿ.
ಯಾರು ಸತ್ಯವಾಗಿದ್ದಾರೆ ಸರ್ ಲಾಸ್ಟ್ ಹತ್ತು ವರ್ಷದಲ್ಲಿ?
ಯಾರು ಸಚಿವರಾಗಿದ್ದಾರೆ
ನಾನು ನ್ಯಾಯವಾಗಿ ಅಲ್ಲಿ ನಡ್ಯಾಕತ್ತೈತಲ್ರಿ ರಾಜ್ಯ, ಮತ್ತೆ ಹೇಳ್ಬೇಕು ದೇಶ ನಡ್ಯಾಕತ್ತಿಲ್ಲ, ಯಾರಿಂದ ನಡಿತೈತೆ ಅಂಬೋದು. ಮತ್ತೆ ಇನ್ಯಾರು ಅದಾರ ಇರ್ತಾರೆ.
ಒಳ್ಳೆ ಕೆಲಸ ಮಾಡಿದಾರೆ ಅನ್ಸುತ್ತಾ?
ಮತ್ತೆ ಒಳ್ಳೆ ಕೆಲಸ ಮಾಡ್ರಲ್ಲಿ, ಒಂದೊಂದು ಒಂದೊಂದು ವಿಧಾನದಾಗ ಒಳ್ಳೆ ಕೆಲಸ ಮಾಡಿ ವರ್ಷಕ್ಕೊಮ್ಮೆ ರಾಮ ಜನ್ಮಭೂಮಿ, ರಾಮ ದೇವ್ರ ಗುಡಿ ಕಟ್ಟಿರ್ತಕ್ಕಂಥದ್ದು, ಒಂದೊಂದು ಕೆ ಸಮಾನವಾಗಿ ನೋಡ್ತಕ್ಕಂಥದ್ದು, ಒಂದು ಐದು ಯೋಜನೆಗಳು ಸಕ್ಸಸ್ ಆಗ್ಯಾವ.
ಅಂದ್ರೆ ನಿಮ್ ಪ್ರಕಾರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು.
ಹಾಗೆ ಆಗ್ತಾರ್ರಿ, ನಾವು ಹೇಳ್ದಲ್ರಿ, ಆ ದೇಶ ಆಶೀರ್ವಾದ ಮಾಡ್ತತೆ.
ಹಾ, ಕಾನ್ಫಿಡೆಂಟ್ ಇದ್ದೀರಾ?
ಹಾಂ, ನಾನು ಒಬ್ಬತ್ತ ಆಶೀರ್ವಾದ ಮಾಡೋದಲ್ಲ, ದೇಶನ ಆಶೀರ್ವಾದ ಮಾಡ್ತತೆ.
ಯಾವ ಸ್ಕೀಮನ್ನು ಇಷ್ಟು ವರ್ಷ ಸ್ವಾತಂತ್ರ್ಯ ಬಂದಾಗಿನಿಂದ ಇವತ್ತುವರೆಗೂ ಯಾವ ಪಬ್ಲಿಕ್ಸನು ಯಾವ ಜಾತಿಯವರು ನನಗೆ ಆ ಸ್ಕೀಮ್ ಬೇಕು ಈ ಸ್ಕೀಮ್ ಬೇಕು ಅಂತ ಯಾರೂ ಕೇಳಿಲ್ಲ. ಇವರು ರಾಜಕೀಯಕ್ಕೋಸ್ಕರ ಎಲ್ಲ ಮಾಡ್ಕೊಂಡು ಬಂದಿರೋದು. ಇವತ್ತು ಇವರು ಸ್ವಲ್ಪ ಇತ್ತು ಸ್ಕೀಮ್ಗಳಿಲ್ಲದೆ ಸ್ವಲ್ಪ ನಡೀತಾ ಇತ್ತು ಮೋದಿ ಗೌರ್ಮೆಂಟು. ನಾನು ಮೋದಿ ಅಂತಲ್ಲ, ನಾನೇನು ಮೋದಿ ನಾನೇನು ಮೋದಿ ಪರವಾಗಿನೂ ಇಲ್ಲ, ಬ ಯಾರ ಪರವಾಗಿನೂ ಇಲ್ಲ. ಈಗ ಸ್ಕೀಮ್ಗಳಿಂದ ಯಾರಿಗೆ ಸರ್ ಲಾಸ್ ಆಗ್ತಾ ಇರೋದು?
ಟ್ಯಾಕ್ಸ್ ಪೇಯರ್ಸಿಗೆ ಅನ್ಸುತ್ತೆ,
ಸರ್ ಟ್ಯಾಕ್ಸು ಅದೊಂದು, ಇದೇ ಸ್ಕೀಮ್ ದುಡ್ಡು, ಇದೇನು ಸ್ಕೀಮ್ ತಗೊಂಡು ಬರ್ತಾರೋ ಅದೇ ದುಡ್ಡೇ ಎಜುಕೇಷನ್ನು, ಹಾಸ್ಪಿಟಲ್ಲು, ನೀರಾವರಿ ಫ್ರೀ ಮಾಡಿಬಿಟ್ರೆ ಇನ್ಯಾವುದು ಕೇಳಲ್ಲ ಸರ್ ಜನ ಪಬ್ಲಿಕ್ಸು, ಅವರೇ ದುಡ್ಕೊಂಡು ತಿಂತಾರೆ.
ಅವರೇ ದುಡ್ಕೊಂಡು ತಿಂತಾರೆ.
ಹಾಸ್ಪಿಟ್ಲ್ ಫ್ರೀ ಆದರೆ, ಎಜುಕೇಷನ್ ಫ್ರೀ ಆದರೆ ಯಾಕೆ ಬೇಕು ಸರ್ ತೊಂದರೆ ಜನಕ್ಕೆ? ಯಾರು ತೊಂದರೆ ಇದೆ ಸರ್?
ಆದ್ರೆ ಅದು ಅದು ಮೂರು ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಮಾಡಿದ್ದಾರೆ.
ಸರ್ ಜನಕ್ಕೆ ಏನು ಮಾಡಬೇಕು ಮಾಡಲ್ಲ. ಜನ ಏನಂದರೆ ಭಿಕ್ಷೆ ಹಾಕ್ತೀವಿ, ಭಿಕ್ಷೆ ಮಾಡಿಕೊಂಡು ಭಿಕ್ಷೆ ತಿನ್ಕೊಂಡೇ ಬದುಕಿ, ನೀವು ಯಾರು ಉದ್ಧಾರ ಆಗಬೇಕಂದ್ರೆ ಮ ಈ ಗೌರ್ಮೆಂಟ್ಗಳು ಮಾಡೋದು. ಇನ್ನೇನು ಜನ ಉದ್ಧಾರ ಮಾಡೋಕ್ಕೆ ಮಾಡ್ತಾ ಇಲ್ಲ ಸರ್. ಅವ್ರವ್ರ ಜೀವನ, ಅವ್ರವ್ರ ಫ್ಯಾಮ್ಲಿ, ಅವ್ರ ಬದುಕಕ್ಕೆ ದ ತೋರಿಸ್ಬೇಕೇ ಹೊರತು ಇನ್ನೊಬ್ಬ ನಾನು ಭಿಕ್ಷೆ ಹಾಕ್ತೇನೆ, ನಾನು ಎರಡು ಸಾವಿರ ರೂಪಾಯಿ ಕೊಡ್ತೀನಿ, ಬಸ್ ಚಾರ್ಜ್ ಫ್ರೀ ಕೊಡ್ತೀನಿ ಅಂದರೆ ಜನ ಬದುಕೋಕ್ಕಾಗಲ್ಲ ಸರ್. ಇನ್ನು ಸೋಮಾರಿಗಳಾಗ್ತಾರೆ ಸರ್. ಇವತ್ತು ಬಸ್ಸಲ್ಲಿ ಫ್ರೀ ಹೋಗ್ಬಿಟ್ಟು ಗಂಡು ಮಕ್ಳು ಏನು ಮಾಡ್ತಾರೆ ಮನೆಯಲ್ಲಿ, ಗಂಡಸ್ರು ಏನು ಮಾಡ್ತಾರೆ?
ಬಟ್ಟು ನಿಜವಾದ ಬಡವ್ರಿಗೆ ಸಿಗಬೇಕು, ನಿಜವಾದ ಬಡವ್ರಿಗೆ ಸಿಗಲಿ.
ಬಡವ್ರಿಗೆ ಸಿಗಬೇಕು, ಅಂಗವಿಕಲರಿಗೆ ಸಿಗಬೇಕು.
ಅಂಗವಿಕಲರು ಇಷ್ಟು ಇವಾಗಲೇ ಎಷ್ಟೋ ರೋಡ್ಗಳಲ್ಲಿ ಎಷ್ಟೋ ಜನ ತಿನ್ನಕ್ಕಿಲ್ಲದೆ ಗತಿಕ್ಕಿಲ್ಲದೆ ಚಿಕ್ಕ ಚಿಕ್ಕ ಮಕ್ಕಳು ಬಟ್ಟೆ ಇಲ್ಲದೆ ತಿರುಗಾಡ್ತಾ ಇರ್ತಾರೆ, ಅವ್ರನ್ನ ನೋಡಿ ಸರ್.
ಆದರೆ ಇದೆಲ್ಲರಿಗೂ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದೆಲ್ಲ ಒಂಥರ
ಸರ್ ಎರಡು ಸಾವಿರ ರೂಪಾಯಿ ನೋಡಿ ಸರ್, ನಾನು ಎಲ್ಲದಕ್ಕೂ ಮಾತಾಡೋಕೆ ಹೋದೆ ರಾಜಕೀಯ ಅಂತಾರೆ, ಇದು ನಾನು ನಾನು ಮಾತಾಡಿದ್ದು ರಾಜಕೀಯ ಅಂತಾರೆ. ಯಾರೂ ಕೇಳಿಲ್ಲ ಸರ್ ಇಷ್ಟು ವರ್ಷ ಪಬ್ಲಿಕ್ಸು ಯಾರೂ ನನಗೆ ಅದು ಕೊಡಿ ಇದು ಕೊಡಿ ಅಂತ ಪಬ್ಲಿಕ್ಸ್ನ ಬ್ಲೇಮ್ ಮಾಡೋ ಅವಶ್ಯಕತೆ ಇಲ್ಲ ಸರ್. ಈ ಮುಟಾಲ ರಾಜಕೀಯಗಳು ಮಾಡ್ತಾರಲ್ಲ ಸರ್, ರಾಜಕೀಯ ಬೇಕು ಅಧಿಕಾರ ಬೇಕು ಅಂತ, ಅದೇ ಅವ್ರ ಮಕ್ಕಳನ್ನ C M deputy C M ಮಾಜಿ ಸಿ ಎಮ್ಗಳೆಲ್ಲ ಇದ್ದಾರಲ್ಲ ಸರ್, ಅವ್ರಿಗೂ ಅವ್ರ ಮಕ್ಕಳನ್ನ ಕಳಿಸಿ ಸರ್. ಎರಡು ಸಾವಿರ ರೂಪಾಯಿ ಅವರು ತಗೊಳ್ಳಿ, ಅವರು ಎರಡು ಸಾವಿರ ರೂಪಾಯಿ ತಗೊಂಡು ಹೋಗ್ಲಿ ಖರ್ಚು ಮಾಡೋಕ್ಕೆ.
ಟ್ಯಾಕ್ಸ್ ಕಟ್ಟೋರಿಗಿಲ್ಲ ಅದು.
ಸರ್ ಟ್ಯಾಕ್ಸ್ ಕಟ್ಟೋಕೆ ಏನು ಕೊಡ್ತಾರೆ ಸರ್? ಏನು ಎಲ್ಲ ಏನು ಕೊಡೋಲ್ಲ ಅವ್ರಿಗೆ. ಇವಾಗ ನಾವು ಟ್ಯಾಕ್ಸ್ ಕಟ್ತೀವಿ ಸರ್, ಏನು ಕೊಡ್ತಾರೆ? ಏನು ಕೊಡೋಲ್ಲ ಅವ್ರಿಗೆ.
ಸರ್ಕಾರ ಉಚಿತವಾಗಿ ಕೊಡ್ತಾ ಇದೆಯಲ್ಲ ಸೌಲಭ್ಯಗಳು, ಇದೆಲ್ಲ ಬರ್ತಾ ಇದೆಯಾ, ಒಳ್ಳೇದಾ ಇವೆಲ್ಲ ಅಂತ?
ಸರ್ಕಾರ ಉಚಿತವಾಗಿ ಕೊಡೋದು ಒಂದು ರೀತಿಲಿ ಒಳ್ಳೇದಿದ್ದರೂ ನಾವು ಜನ, ನೀವು ನಾವು ಎಲ್ಲ ವಿಧದಾದ ಟ್ಯಾಕ್ಸ್ ಕಟ್ಟಿ ಅದನ್ನು ಸದುಪಯೋಗ ಮಾಡ್ಕೋಬೇಕು.
ಆಗ್ತಾ ಇದೆಯಾ ಅದು?
ಸದುಪಯೋಗ ಆಗ್ತಾ ಇದೆಯಾ ಇಲ್ವಾ ಅನ್ನೋ ಪ್ರಶ್ನೆಗಿನ್ನ ಅವರ ಆತ್ಮಸಾಕ್ಷಿನ ಅವ್ರು ಪ್ರಶ್ನೆ ಮಾಡಿಕೊಳ್ಳಿ. ರಸ್ತೆ ಇಂಪ್ರೂವ್ ಮಾಡಲಿ, ಒಳ್ಳೆ ಟ್ರಾನ್ಸ್ಪೋರ್ಟ್ ಕೊಡಲಿ, ಒಳ್ಳೆ ಆರೋಗ್ಯ ಕೊಡಲಿ, ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಉಪಯೋಗ ಆಗೋದನ್ನು ಮಾಡಲಿ. ಅದು ಬಿಟ್ಟು ಬೇರೆ ವಿಷಯ ಎಲ್ಲ ಮಾಡೋದ್ರಿಂದ
ಅಲ್ಲ ಪ್ರಶ್ನೆ ಈಗ ಅದೆಲ್ಲ ಮಾಡ್ತಾ ಇದ್ದಾರಾ ಈಗಿನ ರಾಜ್ಯ ಸರ್ಕಾರ ಅಂತ?
ಇಲ್ಲ, ಖಂಡಿತ ಮಾಡ್ತಾ ಇಲ್ವಲ್ಲ. ಆ ದುಡ್ಡನ್ನ ಜನಕ್ಕೆ ನೀವು ಸೋಂಬೇರಿಗಳಾಗಿ ನೀವು ಊರು ಸುತ್ತಿ ಅನ್ನೋದಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಈಗ ಏನಾಗಿದೆ ಜನಗಳ ಮನಸ್ಸಲ್ಲಿ ಅಂದರೆ, ಈಗ ನೋಡಪ್ಪ ಹಿಂಗೆಲ್ಲ ಅನ್ಯಾಯ ಆಗ್ತಾ ಇದೆ, ಒಳ್ಳೇದಾಗ್ತಾ ಇಲ್ಲ ಅಂತ ಯಾರಿಗಾನ ಹೇಳಿದೆ ನೀನು ಯಾರಿಗೋ ಒಬ್ರಿಗೆ ಓಟ್ ಹಾಕಿದೆ, ಅದರಿಂದ ಈ ಥರ ತೊಂದರೆ ಆಗ್ತಾಯಿದೆ, ಅದೆಲ್ಲ ಯೋಚನೆ ಮಾಡಿ ನೀನು ಓಟ್ ಹಾಕ್ಬೇಕಾಗಿತ್ತಲ್ಲ. ಅಲ್ಲ, ನನಗೆ ದುಡ್ಡು ಸಿಕ್ತು, ಯಾವ ಕಾಳು ನನ್ನ ಮಗ ಟ್ಯಾಕ್ಸ್ ಕಟ್ಟಿದ್ದಾನೋ ಅವಂದೋಯ್ತು, ನನಗೇನು ಬೇಕು, ನನಗೆ ಸಿಗ್ತಾ ಇಲ್ವಾ ಅನ್ನೋ ಲೆಕ್ಕದಲ್ಲಿ ಮಾಡೋದ್ರಿಂದ ದೇಶದ ದೃಷ್ಟಿಯಿಂದ ಯೋಚನೆ ಯಾರೂ ಮಾಡಲ್ಲ. ಅವರ ಪರ್ಟಿಕ್ಯುಲರಾಗಿ ಅವ್ರಿಗೆ ಒಂದು ಎರಡು ಸಾವಿರ ಸಿಕ್ತು, ಐದು ಸಾವಿರ ಸಿಕ್ತು, ಬಸ್ ಸಿಕ್ತು, ಇನ್ನೊಂದು ಸಿಕ್ತು, ಅನ್ನೊಂದು ಸಿಕ್ತು ಅನ್ನೋದರಲ್ಲಿ ಕಂಡಾಪಟ್ಟೆ ಲಕ್ಷಗಟ್ಟಲೆ ನಷ್ಟ ಮಾಡಿಕೊಂಡು ಐನೂರು ಸಾವಿರ ಎರಡು ಸಾವಿರ ಇಸ್ಕೊಳ್ಳೋದು ಸರಿ ಇಲ್ಲ ಅನಿಸುತ್ತೆ.
ಈ ಮನಸ್ಥಿತಿ ಪರಿವರ್ತನೆ ಆಗಲಿಲ್ಲ ಅಂದರೆ ದೇಶಕ್ಕೆಲ್ಲ ಮಾರಕ ಆಗುತ್ತೆ ಅನ್ಸಲ್ವಾ?
ಈ ಮನಸ್ಥಿತಿ ಪರಿವರ್ತನೆ ಅಂದರೆ ಅನುಭವಿಸಿ ಅನುಭವಿಸಿ ಜನ ಪರಿವರ್ತನೆ ಆಗೋ ಕಾಲ ಬರುತ್ತೆ. ಅಲ್ಲಿವರೆಗೂ ನಾವು ಕಾಯಬೇಕು.
ಮುಂದಿನ ವರ್ಷ ಕೇಂದ್ರ ಚುನಾವಣೆ ಬರ್ತಾ ಇದೆ, ರಾಜ್ಯದ ಜನತೆಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ರಾಜ್ಯದ ಜನತೆಗೆ ದೇಶ ಮುಂದಕ್ಕೆ ಬರೋಕ್ಕೆ, ದೇಶದ ಸಮೃದ್ಧಿಗೆ, ಪ್ರಪಂಚನ ಗುರುತಿಸಿ ಪ್ರಪಂಚಕ್ಕೆ ಒಳ್ಳೆ ಮಾಡೋ ಅಭ್ಯರ್ಥಿ ಇದ್ದರೆ ಮಾತ್ರ ನೀವು ಓಟ್ ಹಾಕಿ, ಇಲ್ಲದೆ ದಯವಿಟ್ಟು ಓಟ್ ಹಾಕಬೇಡಿ.
ಅಭ್ಯರ್ಥಿಗಳು ಇಪ್ಪತ್ತೆಂಟು ಪಕ್ಷ ಒಂದು ಕಡೆ, ಮೋದಿ ಅವರು ಇನ್ನೊಂದು ಕಡೆ, ಯಾರು ಬಂದ್ರೆ ಒಳ್ಳೇದು ಅನ್ಸುತ್ತೆ?
ಹಾಗೆ ಅಂತ ನಾವು ಯಾವುದು ಡಿಸೈಡ್ ಮಾಡೋಕ್ಕಾಗಲ್ಲ. ಯಾವ ಪಾರ್ಟಿಗೂ ನಾವು ಇದು ಕರೆಕ್ಟ್ ಅದು ಕರೆಕ್ಟ್ ಅಂತ ಹೇಳೋಕ್ಕಾಗಲ್ಲ. ಎಲ್ಲ
ಯಾವುದೋ ಒಂದು ಪಕ್ಷಕ್ಕೆ ಓಟ್ ಹಾಕ್ಲೇಬೇಕಲ್ಲ.
ಅಲ್ಲ, ಎಲ್ಲ ಅಲ್ಲಿ ಹೇಳ್ತೀನಿ, ಎಲ್ಲ ಪಾರ್ಟಿಗಳಲ್ಲೂ ಉಳುಕಿದೆ. ಆದರೆ ಎಪ್ಪತ್ತು ವರ್ಷದಿಂದ ಆಗದಿರೋದು ನಾವು ಭಾರತ ದೇಶದಿಂದ ಫಾರಿನ್ಗೆ ಬೇರೆ ಕಂಟ್ರೀಸ್ಗೆ ಹೋದರೆ ಭಾರತೀಯ ಅಂದರೆ ತುಂಬ ತುಚ್ಛವಾಗಿ ನೋಡೋರು, ಕೆಲಸಗಾರರಿಗಿನ್ನ ತುಂಬ ಕೀಳು ಜನ, ಭಾಳ ದರಿದ್ರ ಜನ ಅನ್ನೋ ಅಭಿಪ್ರಾಯ ತೋರಿಸ್ತಾ ಇದ್ರು ಫಾರಿನ್ಗಳಿಗೆ ಹೋಗುವಾಗ, ಬ ನಮ್ಮ ಭಾರತ ದೇಶ ಬಿಟ್ಟು ಹೋದಾಗ. ಈಗ ಹೋದರೆ ಆ ಥರ ಪರಿಸ್ಥಿತಿ ಇಲ್ಲ. ಆದ್ದರಿಂದ ಈ ಥರ ರಾಜ್ಯಭಾರ ಮಾಡೋ ಜನ ಯಾವುದೇ ಪಾರ್ಟಿ ಇರಲಿ, ಯಾರೇ ಜನ ಇರಲಿ, ದೇಶಾನುದ್ಧಾರ ಮಾಡಿ ಜನಕ್ಕೆ ಒಳ್ಳೆ ಆಗುವಂಥ ಜನ ಬರಲಿ ಅಂತ.
ನೀವು ಹೇಳಿದ್ರಿ ಎಪ್ಪತ್ತು ವರ್ಷದ ಹಿಂದೆ ಭಾರತೀಯರಿಗೆ ಮರ್ಯಾದೆ ಸಿಗ್ತಾ ಇರಲಿಲ್ಲ, ಇವಾಗ ಸಿಗ್ತಾ ಇದೆ ಅಂತ. ಕಾರಣ ಏನು? ಎಲ್ಲಿ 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 ಏನು ಚೇಂಜ್ ಆಯಿತು?
ಏನು ಚೇಂಜ್ ಆಯಿತು ಅಂದರೆ, ಆಗ ನಮ್ಮ ರಾಜಕೀಯ ಪಕ್ಷದವರೆಲ್ಲ ಬಿಲ್ ಪಾಸ್ ಮಾಡ್ಕೊಳ್ಳೋಕ್ಕೆ ಬಿಲ್ ಪಾಸ್ ಮಾಡೋರು, ಅಲ್ಲಿ ಕೆಲಸ ಆಗದಿದ್ರೂ ಪರವಾಗಿಲ್ಲ, ದುಡ್ಡು ಮಾತ್ರ ಕೋಟಿಗಟ್ಟಲೆ ಅವ್ರಿಗೆ ಹೋಗೋದು. ಬಿಲ್ ಯಾವುದೇ ಆಗಲಿ, ಒಂದು ಟ ಬ್ರಿಡ್ಜ್ ಇರಲಿ ಯಾವುದೇ ಇರಲಿ, ಅಲ್ಲಿಗೆ ನದಿ ಒಣಗೋಗಿರುತ್ತೆ, ಆ ನದಿಗೆ ಬ್ರಿಡ್ಜ್ ಪಾಸ್ ಮಾಡ್ಕೋತಾರೆ. ಅಲ್ಲಿ ನದಿಲ್ಲದೆ ಇಲ್ದಿದ್ದು ಒಣಗೋಗಿರೋ ನದಿಗೆ ಇನ್ನೆಲ್ಲಿ ಬ್ರಿಡ್ಜ್ ಕಟ್ತಾರೆ? ಒಂದು ಅಲ್ಲ, ಆ ಪೂರ್ತಿ ಒಂದು ರೂಪಾಯಿ ಕೂಡ ಖರ್ಚು ಮಾಡಿದೆ ಐದು ಸಾವಿರ ಕೋಟಿ ಏನೋ ಹತ್ತು ಸಾವಿರ ಕೋಟಿನೋ ಸ್ವಿಸ್ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಆಗಿಬಿಡೋದು. ನಾವೆಲ್ಲ ಕಷ್ಟಪಟ್ಟು ದುಡ್ದಿರೋ ಜನ, ಹಿಂಗೆಲ್ಲ ಆಗಬಾರ್ದಾಗಿತ್ತಲ್ವಾ ಅಂತ ಯೋಚನೆ ಮಾಡಿ ನಾವು ಪ್ರತಿಯೊಬ್ಬ ಭಾರತೀಯನು ಒಳ್ಳೆ ಕಡೆ ಹೆಜ್ಜೆ ಇಟ್ಟರೆ ದೇಶದ ಕಡೆ ಉದ್ಧಾರ ಆಗಿ ನಮ್ಮ ದೇಶ ಗಮನ ಇಟ್ಕೊಂಡು ವೋಟ್ ಹಾಕಿದ್ರೆ, ಈಗ ಒಂದು ಡಾಲರ್ಗೆ ಎಂಬತ್ತು ರೂಪಾಯಿ ಇರೋದು ಒಂದು ರೂಪಾಯಿಗೆ ಹತ್ತು ಡಾಲರ್ ಬರ್ತೈತೆ.
ಆ ಕಾಲ ಬರುತ್ತೆ ಅಂತೀರಾ?
ಆ ಕಾಲ ಖಂಡಿತ ಬರಲೇಬೇಕು, ಬರುತ್ತೆ. ಆ ಕಾ ಅಷ್ಟು ಶಕ್ತಿ ನಮ್ಮ ಭಾರತೀಯರಲ್ಲಿ ಇದೆ, ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಒಂದು ರೂಪಾಯಿಗೆ ಹತ್ತು ಡಾಲರ್ ಬರುತ್ತೆ ಅನ್ನೋದು ಸಣ್ಣ ವಿಷಯ, ದೊಡ್ಡ ವಿಷಯ ಅಲ್ಲ. ನಾವೆಲ್ಲ ಒಗ್ಗೂಡಿ ಒಳ್ಳೆಯ ಒಳ್ಳೆಯ ನಾಯಕರನ್ನ ಆಯ್ಕೆ ಮಾಡಿದಾಗ ಖಂಡಿತ ಭಾರತ ಏನು ಅಂತ ಪ್ರಪಂಚ ಗೊತ್ತಾಗುತ್ತೆ.
ಸರ್ಕಾರದ ಉಚಿತ ಸೌಲಭ್ಯಗಳೆಲ್ಲ ಸಿಗ್ತಾ ಇದೆಯಾ? ಕೊಡೋದು ಒಳ್ಳೇದಾ ಅದೆಲ್ಲ?
ಕೊಡೋದು ಒಳ್ಳೇದಲ್ಲ ಸರ್, ತುಂಬ ಕಷ್ಟ, ಎಲ್ಲರಿಗೂ ಕಷ್ಟ.
ಅಲ್ಲ, ಅಂದರೆ ತಿಂಗಳಿಗೆ ಎರಡು ಸಾವಿರ ಬಂದರೆ ಆರಾಮಾಗಿ ತೊಗೊಬೋದಲ್ಲ.
ಎರಡು ಸಹ ಏನಾಗುತ್ತೆ ಹೇಳಿ, ರೇಟೆಲ್ಲ ಜಾಸ್ತಿ ಆಗಿದೆ ಅಲ್ಲ, ಪ್ರತಿಯೊಂದು ರೇಟ್ ಜಾಸ್ತಿ ಆಗಿದೆ. ಈಗ ಪ್ರಾವಿಷನ್ ಸ್ಟೋರ್ಗೆ ನಾವು ಮುಂಚೆ ಹೋದರೆ ಒಂದು ಮೂರು ನಾಲ್ಕು ಸಾವಿರ ಆಗ್ತಿತ್ತು, ಈಗ ಡಬಲ್ ಆಗ್ತಾಯಿದೆ. ನಮ್ಗೆ ಕೋಪ ಬರ್ತಾ ಇದೆ, ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ಅಪ್ಪ ಏನಪ್ಪ ಇಷ್ಟೊಂದು ರೇಟ್ ಜಾಸ್ತಿ ಆಗಿದೆ ಅಂತ. ಪ್ರತಿಯೊಂದು ರೇಟ್ ಜಾಸ್ತಿ.
ಇವಾಗ ಕರೆಂಟ್ ಕರೆಂಟ್ ಫ್ರೀ ಕೊಟ್ಟ ಮೇಲಿಂದ ಕರೆಂಟ್ ಹೋಗೋದು ಜಾಸ್ತಿ ಆಗಿದೆ ಅಂತೆ.
ನಾವೇನು ಫ್ರೀ ತೊಗೊಳ್ಳಿಲ್ಲ, ನಾವೇನು ಫ್ರೀ ತೊಗೊಳ್ಳಿಲ್ಲ, ಯಾವ ಫ್ರೀನ ಬೇಡ ನಮಗೆ, ಫ್ರೀನೇ ಬೇಡ, ಮಾಮೂಲಿ ಇದ್ದಾಗಿದ್ದರೆ ಒಳ್ಳೆಯದು.
ಅಲ್ಲ, ಇವಾಗ ಕರೆಂಟ್ ಹೋಗೋದು ಜಾಸ್ತಿ ಆಗಿದೆ ಅಂದರೆ ನೀವು ತಗೊಳ್ಳಿ ಬಿಡಿ, ಆದರೆ ಕರೆಂಟ್ ಎಲ್ಲರಿಗೂ ತೆಗಿತಾ ಇದ್ದಾರೆ.
ನಾವು ಬೆಂಗಳೂರಲ್ಲಿದ್ದೀವಿ, ನಮಗೆ ಗೊತ್ತಾಗ್ತಾ ಇಲ್ಲ, ಹಳ್ಳಿ ಕಡೆ ಹೋಗ್ತಾ ಇದೆ.
ಹೌದಾ?
ನಾವಿಲ್ಲ ಸಿಟಿಲಿ ಇರೋದು ಗೊತ್ತಾಗ್ತಾ ಇಲ್ಲ, ಕರೆಂಟಾಗಿ ಹೋಗ್ತಾ ಇಲ್ಲ.
ನೆಕ್ಸ್ಟ್ ವರ್ಷ ಕೇಂದ್ರ ಸರ್ಕಾರದ ಎಲೆಕ್ಷನ್ ಬರುತ್ತೆ, ಕೇಂದ್ರ ಚುನಾವಣೆ. ಯಾರು ಬಂದರೆ ಒಳ್ಳೇದು ಅನ್ಸುತ್ತೆ ಅಂದರೆ ಇಪ್ಪತ್ತೆಂಟು ಪಕ್ಷಗಳು ವರ್ಸಸ್ ಮೋದಿ, ಯಾರು ಬಂದರೆ ದೇಶದ ಹಿತದೃಷ್ಟಿಯಿಂದ ಒಳ್ಳೇದು ಅನ್ಸುತ್ತೆ?
ಈಗಿನ ಪರಿಸ್ಥಿತಿಯಲ್ಲಿ ಮೋದಿ ಬೆಸ್ಟು ಸರ್. ದೇಶ ಉಳಿಬೇಕಾದ್ರೆ ಮೋದಿನೇ ನಂಬರ್ ಒನ್, ಬೇರೆ ಯಾರ ಮೇಲೆ ವಿಶ್ವಾಸ ಇಲ್ಲ.
ಇಪ್ಪತ್ತೆಂಟು ಪಕ್ಷಗಳು ಸೇರಿದರೆ ಒಂದು ಪವರ್ ಹೌಸ್ ಅನ್ಸಲ್ವಾ ನಿಮಗೆ?
ಅದೇ ಇಪ್ಪತ್ತೆಂಟು ಅಂದರೆ ಎಲ್ಲ ಚೋಚೋ ಬತ್ತಲ್ಲ, ಎಲ್ಲ ಜೋಜೋ ಬಾತ್, ಯಾರು ರೆಸ್ಪಾನ್ಸ್ ಇರಲ್ಲ.
ಹಾಂ
ಈಗ ಮೋದಿ ಒಂದು ರೆಸ್ಪಾನ್ಸ್ ಪರ್ಸನ್, ದೇಶದ ಮೇಲೆ ರೆಸ್ಪಾನ್ಸ್ ಪ್ರೀತಿ ಇದೆ.
ಹಾಂ
ಯಾರಿಗೆ ದುಡ್ಡು ಬಣ್ಣ ಮಾಡ್ತಾರೆ, ಅವರವರ ಲೂಟಿ ಮಾಡ್ತಾರೆ, ಹೋಗ್ತಾರೆ ಅಷ್ಟೇ. ಅವತ್ತು ನೋಡಿ ಯು ಪಿ ಎ ನೋಡಿದೀವಲ್ಲ, ಈಗ ಹೆಂಗಿತ್ತು ಹತ್ತು ವರ್ಷ ಉಪಯೋಗ, ಎಲ್ಲ ಲೂಟಿ ಮಾಡ್ಕೊಂಡು ಹೋಗಿಲ್ವಾ?
ಹಾಂ ಹಾಂ ಸ್ಕ್ಯಾಮ್ ಮೇಲೆ ಸ್ಕ್ಯಾಮ್ ಅವಾಗ.
ಹೆಂಗಿತ್ತು ಅದು? ಅಬ್ಬಾ ಯಾವಾಗೊಂದು ಸರ್ ಹೋಗಿಲ್ಲ ಅಂತ ಆಗಿತ್ತು ಮನಮೋಹನ್ ಸಿಂಗ್ ಗೌರ್ಮೆಂಟ್ ಅಲ್ವಾ?
ಈ ಫ್ರೀ ಬೀಸ್ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇವಾಗ ಸರ್ಕಾರ ಎಲ್ಲ ಫ್ರೀಯಾಗಿ ಕೊಡ್ತಾ ಇದೆ, ಅಂದ್ರೆ ಈಗ ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಬಸ್ ಫ್ರೀ ಮಾಡಿದ್ದಾರೆ, ಇದರಿಂದ ಆಸ್ ಹೋಲ್ ಎಕಾನಮಿಗೆ ಹೊಡೆತ ಬೀಳತ್ತಾ ಅಥವಾ ಹೇಗೆ?
ಫ್ರೀ ಏನಾಯ್ತಂದರೆ ಯಾವುದೇ ಒಂದು ಇದರಲ್ಲಿ ಹಿಂದಿನ ಕಾಲ ಹಳಬರು ಹೇಳಿದ್ದಾರೆ ಅಂತಾರೆ, ಮನುಷ್ಯ ದುಡಿದು ತನ್ನ ಕಾಲ ಮೇಲೆ ನಿಲ್ಲಬೇಕು ಅಂತ.
Right
ಅದೇ ರೀತಿಲಿ ಜನಗಳಿಂದ ಬ ಬ ವಸೂಲಿ ಮಾಡಿರ್ತಕ್ಕಂಥ ಒಂದು ಸುಂಕ ಅಂತ ಹೇಳಿದ್ರೆ, ಸುಂಕ ಅಂತ ಇದೆ, ತೆರೆ ತೆರಿಗೆನ ಸುಂಕ ಅಂತ ಹೇಳ್ತೀರಿ.
tax
ಇದನ್ನು ಸರ್ಕಾರ ಕೊಟ್ಟಿರೋದು ಏನೈತೆ ಅಂದರೆ ಒಂದು ಸದುಪಯೋಗ ಪಡಿಸ್ಕೊಂಡು ಒಂದು ಉದ್ದೇಶಪೂರ್ವಕವಾಗಿ ಒಂದು ಒಳ್ಳೆಯ ಹಿತಕ್ಕೋಸ್ಕರ ಅದನ್ನು ಉಪಯೋಗಿಸ್ಕೊಳ್ಬೇಕು. ಅವರು ಒಳ್ಳೆಯ ಹಿತಕ್ಕೋಸ್ಕರ ಯೂಸ್ ಮಾಡ್ಕೊಳ್ಬೇಕು.
right
ಬಟ್ ಈ ಥರ ಫ್ರೀ ಬೀಸ್ಕೊ ಕೊಡೋದು ಏನಾಗಿ ಏನಾಗಿ ಬಿಡಿ ಅಂದರೆ ಅದೊಂಥರ ಹಿಂದೆ ಏನೋ ನಡ್ಕೊಂಡು ಬಂದ್ಬಿಟ್ಟಿದೆ.
right
ಇನ್ನೇನಾಗ ಅದಕ್ಕೇನೆ ಕಾನೂನುಬದ್ಧ ಅನ್ನೋ ಒಂದು ಬೇಸ್ ಇಲ್ಲ ಇಲ್ಲೇ ಇದ್ದರೂ ಕೂಡ, ಬಟ್ ಹಿಂದೆ ಏನೋ ನಡ್ಕೊಂಡು ಬಂದರೆ ಅಯ್ಯ ಹಿಂದಿನ ಸರ್ಕಾರ ಮಾಡಿದರೆ ನಾವು ಯಾಕೆ ಮಾಡಬಾರ್ದು ಅನ್ನೋ ಒಂದು ಯೋಚನೆ ಮುಖಾಂತರ ಅವ್ರು ಮಾಡಿದ್ರೆ.
right
ಬಟ್ ಏನೇ ಆಗಲಿ ಇದು ನನ್ನ ನನ್ನ ತಿಳಿಯುವ ಮಟ್ಟಿಗೆ ಇದು ಸರಿಯಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಕಾನೂನು ಪ್ರಕಾರ
ಅದು ಆರ್ಥಿಕ ವ್ಯವಸ್ಥೆಗೂ ಕೂಡ ಅದು ಹಾನಿಯಾಗುತ್ತೆ. ಅದು ಜನಗಳು ಕೂಡ ಎಚ್ಚೆತ್ಕೊಂಡು, ಯಾಕಂದರೆ ಜನಗಳಿಗೆ ಏನ ಜನಗಳಿಗೆ ಅದ್ರ ಗೊತ್ತಿಲ್ಲ. ಅದು ಏನಂತಂದರೆ ಜನಗಳಿಗೆ ಏನು ಗೊತ್ತಿಲ್ಲ ಅಂತಂದರೆ ನಿಮ್ಮ ಪಾಕೆಟ್ಲ ಹಣ ತೆಗೆದುಬಿಟ್ಟು ನಿಮ್ಗೆ ಕೈ ಹಿಡಿತಾ ಇದ್ದಾರೆ, ಆದರೆ ಜನಗಳಿಗೆ ಗೊತ್ತಿಲ್ಲ ಅದು.
ರೈಟ್
ಆ ಜನಗಳು ಎಚ್ಚೆತ್ಕೊಂಡ್ರೆ ಅವ್ರಿಗೂ ಒಳ್ಳೆಯದು ಅಂತ ನನ್ನ ಒಂದು ಅಭಿಪ್ರಾಯ.
ರೈಟ್ ಅಂದ್ರೆ ಹೆಣ್ಮಕ್ಳಿಗೆ ಎರಡು ಸಾವಿರ ಫ್ರೀ ಬಸ್ಸು, ಇದು ಒಳ್ಳೇದಾ ಅಂತ?
ಇಲ್ಲ, ಎಲ್ಲ ಸೋಂಬೇರಿಗಳಾಗೋಗ್ತಾರೆ ಅಂತ ನಮ್ಮ ಅನಿಸಿಕೆ. ಯಾಕೆಂದರೆ ಈಸಿ ಗೋಯಿಂಗ್ ಇದ್ದರೆ ಕಷ್ಟಪಟ್ಟು ದುಡಿಯೋರು ಕಡಿಮೆ ಆಗ್ತಾರೆ. ನನ್ನ ಪ್ರಕಾರ ಇದು ಎಲ್ಲ ಕುತ್ಕೊಂಡು ತಿನ್ನೋಕ್ಕೆ ದಾರಿ ಮಾಡಿಕೊಟ್ಟಂಗೆ ಆಗೋಗುತ್ತೆ ಅಂತ ನನಗೆ.
ಕರೆಂಟ್ ಫ್ರೀ ಕೊಟ್ಟಾಗ್ಲಿಂದ ಕರೆಂಟ್ ಹೋಗೋ ಜಾಸ್ತಿ ಆಗಿದೆ ಅಂತೆ, ಹೌದಾ?
ಆ್ಯಕ್ಚುಲಿ ಕರೆಂಟ್ ಫ್ರೀ ಕೊಡೋದು ವೋಟ್ ಹಾಕ್ದವ್ರು ಎಲ್ರಿಗೂ ಅಲ್ವಲ್ಲ, ಯೂನಿಟ್ ಜಾಸ್ತಿ ಇರೋ, ಸೊ ನಾವು ಆ ಲೆಕ್ಕದಲ್ಲಿ ಬಂದಿಲ್ಲ, ನಮಗೆ ಝೀರೋ ಬರಲ್ಲ, ನಮ್ಗೆ ಜಾಸ್ತಿ ಯೂನಿಟ್ಸ್ ಆಗಿರೋದ್ರಿಂದ ನಮಗೆ ಫ್ರೀ ಫೆಸಿಲಿಟಿ ಇಲ್ಲ.
ಹೌದು. ಅಂದ್ರೆ ಇವಾಗ ಮುಂಚೆ ಬರ್ತಾ ಇದ್ದ ಕರೆಂಟ್ ಬಿಲ್ಗಿಂತ ಇವಾಗ ಜಾಸ್ತಿ ಬರ್ತಾ ಇದೆ ಅಂತ ಕೇಳಿದ್ವಿ, ಅದು ನಿಜಾನಾ?
ಹೌದು,
ಹೌದಾ? ರೈಟ್. ಮುಂಚೆ ಎಷ್ಟು ಬರ್ತಾ ಇತ್ತು ಅಂದ್ರೆ ಎಷ್ಟು ಎಷ್ಟು ಡಿಫ್ರೆನ್ಸ್ ಎಷ್ಟಿದೆ ಈಗ?
ಡಿಫ್ರೆನ್ಸು ಮತ್ತು ಅದನ್ನು ಅವರು ಮೇಕಪ್ ಮಾಡ್ಕೊಳ್ಳೋಕ್ಕೆ ಈಗ ಬರ್ತಾ ಇರೋದು ಕರೆಂಟ್ ಬಿಲ್ ಜಾಸ್ತಿನೇ, ಮತ್ತು ಕರೆಂಟ್ ಹೋಗ್ತಾ ಇರೋದು ಜಾಸ್ತಿನೇ ಆಗಿದೆ.
ಸೊ ಮುಂದಿನ.